Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
S I T ತನಿಖೆಯಲ್ಲಿ ಇರ್ಬೇಕಾದ್ರೆ S I T ಅವ್ರಿಗೆ ಬೇಕಾದ್ರೆ ಹೇಳ್ತೀನಿ ನಾನು. ಅದನ್ನು ಈಗ ನಾವು ಇಲ್ಲಿ ಬಹಿರಂಗವಾಗಿ ಹೇಳೋಕ್ಕಾಗಲ್ಲ. ಬಿ ಜೆ ಪಿಯ ಅತ್ಯುತ್ತ ಸ್ಥಾನದಲ್ಲಿ ಕೂತಿರುವ ರಾಜ್ಯದ ನಾಯಕರು, ಅವ್ರಿಗೆ ಅತ್ಯಾಪ್ತರಾಗಿರುವಂಥ ಹಾಸನದ ಮಾಜಿ ಶಾಸಕರು ಇದಕ್ಕೆ ಬಂಡವಾಳ ಹೂಡಿದ್ದಾರೆ. ಆ ಬಂಡವಾಳದ ಹೂಡಿ ಪೆನ್ ಡ್ರೈವನ್ನ ಸರ್ಕ್ಯುಲೇಟ್ ಮಾಡಿರೋದು ಅವರು. ಏನು ಅಂದರೆ ಏನೋ ಸಹಜ ಸಹಜ ಕುತೂಹಲ ಅಂತಿರ್ತೀವಲ್ಲ, ಆ ಕುತೂಹಲಕ್ಕೆ ನಾನು ಕೇಳಿರ್ಬೋದು, ಡಿ ಕೆ ಶಿವಕುಮಾರ್ ಅವರು ಕೇಳಿರ್ಬೋದು, ನೀವು ಕೇಳಿರ್ಬೋದು, ಇನ್ನೊಬ್ಬರು ಕೇಳಿರ್ಬೋದು. ಅದಕ್ಕೂ ಕಾಂಗ್ರೆಸ್ ಪಕ್ಷಕ್ಕೂ ಸಂಬಂಧ ಇಲ್ಲ. ಇದಕ್ಕೆ ನೇರ ಹೊಣೆ ಜೆ ಡಿ ಎಸ್ಸನ್ನು ಮಟ್ಟ ಹಾಕಬೇಕು. ಇದು ಬಿ ಜೆ ಪಿಯ ಸ್ಟೈಲ್. ಎಲ್ಲೆಲ್ಲಿ ಪ್ರಾದೇಶಿಕ ಪಕ್ಷಗಳನ್ನ ತಗೊಳ್ತಾರೆ ಅದನ್ನು ಅಬಾಷನ್ ಮಾಡಿಕೊಂಡು
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ಹ್ಮ್ ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ಅವರ ಕೇಡರನ್ನು ಜಾಸ್ತಿ ಮಾಡ್ಕೊಳ್ಳೋದು ಬಿ ಜೆ ಪಿಯ ಗುಣ. ಜನತಾದಳ ಮೊದಲು ಜಗ ಜಗನ್ ಅಲ್ಲ ಚುಂಗನ್ ಲಾಲ್ ಚುಗನ್ ಲಾಲ್ ಗುಜರಾತಲ್ಲಿ ಬಿ ಜೆ ಪಿ ಜೊತೆ ಅಧಿಕಾರ ಮಾಡಿದ್ರು, ಅವ್ರನ್ನ ಮುಗಿಸಿದ್ರು, ಬಿ ಜೆ ಪಿ ಸ್ಟ್ರಾಂಗ್ ಆಯಿತು. ಅವತ್ತು ಜೆ ಡಿ ಜನತಾದಳ ಮತ್ತು ಗುಜರಾತಲ್ಲಿ ಕಾಂಗ್ರೆಸ್ ನಡುವೆನೇ ಫೈಟ್ ನಡೀತಾ ಇತ್ತು. ಚುಗನ್ ಲಾಲ್ ಅಂತೇಳಿ ಐವತ್ತ್ಮೂರು ಸೀಟ್ ತೊಗೊಂಡಿದ್ರು. ಅವ್ರ ಜೊತೆ ಬಿ ಜೆ ಪಿ ಅವ್ರು ಗೌರ್ಮೆಂಟ್ ಮಾಡಿದ್ರು. ಆ ಜಗನ್ ಲಾಲ್ ಗೌರ್ಮೆಂಟ್ನ ತೆಗೆದ್ರು, ಇವರು ಕೇಡರನ್ನು ಜಾಸ್ತಿ ಮಾಡಿಕೊಂಡ್ರು. ಅದೇ ಥರ ಒರಿಸ್ಸಾದಲ್ಲಿ, ಅದೇ ಥರ ಬಿಹಾರದಲ್ಲಿ, ಅದೇ ಥರ ಎಲ್ಲೆಲ್ಲಿ ಸ್ಥಳೀಯ ಪಕ್ಷಗಳು ಬಿ ಜೆ ಪಿ ಜೊತೆ ಗೌರ್ಮೆಂಟ್ ಮಾಡ್ತಾರೋ ಅವ್ರನ್ನ ಮುಗಿಸಿ ಬಿ ಜೆ ಪಿ ತನ್ನ ಕೇಡರನ್ನು ಜಾಸ್ತಿ ಮಾಡ್ಕೊಳ್ಳಿ. ಈಗ ಇಲ್ಲಿ ಜನತಾದಳ ಮುಗಿದ್ರೆ ಅದರ ಲಾಭ ಬಿ ಜೆ ಪಿಗೆ ಆಗೋದು. ಈಗ ಜನತಾದಳ ಕಾಂಗ್ರೆಸ್ ಫೈಟ್ ಮಾಡ್ತಾಯಿದ್ದೀವಿ, ಅವ್ರನ್ನ ನಮ್ಮ ಮೇಲೆ ಎತ್ಕಡ್ತಾರೆ, ಆ ಅವ್ರ ಕೇಡರನ್ನು ಮುಗಿಸ್ತಾರೆ, ಮುಗಿಸಿ ಬಿ ಜೆ ಪಿ ತನ್ನ ಕೋಟೆಯನ್ನು ಭದ್ರಪಡಿಸ್ಕೊಳುತ್ತೆ. ನನ್ನ ಹತ್ರ ದಾಖಲಾತಿ ಇದೆ ಅಂತ ಹೇಳಲಿಲ್ಲ ನಿಮಗೆ. ಈ ಪೆನ್ ಡ್ರೈವ್ ಇನ್ ಯಾರು ಹೆಸರು ಹೇಳಿ ಅಂದ್ರಲ್ಲ, ಅದನ್ನು ನಾವು ಇಲ್ಲಿ ಹೇಳೋಕ್ಕಾಗಲ್ಲ, S I T ತನಿಖೆ ಮಾಡ್ತಾಯಿದೆ ಅಂತ ಹೇಳಿದ್ದು. ಯಾರು ಈ ಪೆನ್ ಡ್ರೈವ್ ಹಿಂದೆ ಇದ್ದಾರೆ ಅದು ನಾನು ಇನ್ನೂ ಒಂದ್ಸರಿ ಬಿಡಿಸಿ ಹೇಳಬೇಕಾದ್ರೆ, ಬಿ ಜೆ ಪಿಯ ಅತ್ಯುತ್ತಮ ಸ್ಥಾನದಲ್ಲಿ ಕೂತಿರುವ ಅಗ್ರಗಣ್ಯ ನಾಯಕ ಮತ್ತು ಮಾಜಿ ಶಾಸಕ ಬಿ ಜೆ ಪಿಯ ಈ ಪೆನ್ ಡ್ರೈವ್ ಹಿಂದೆ, ಹಾಸನದ ಮಾಜಿ ಶಾಸಕ ಈ ಪೆನ್ ಡ್ರೈವ್ ಹಿಂದೆ ಇರೋದು, ಅವರೇ ಬಂಡವಾಳ ಹೂಡಿರೋದು. ಯಾರು ದೇವೇಗೌಡರ ಕುಟುಂಬದ ಜೊತೆ ದಿನನಿತ್ಯ ಫೈಟ್ ಮಾಡ್ತಾಯಿದ್ರೆ ಅವರೇ ಇದಕ್ಕೆ ಕಾರಣ. ಇದಕ್ಕೂ ಕಾಂಗ್ರೆಸ್ಗೂ ಸಂಬಂಧನೇ ಇಲ್ಲ.
ಯಾಕೆ ಸರ್ ಡಿ ಕೆ ಶಿವಕುಮಾರ್ ಹೆಸರು ತಳಕಾಕಂತು ಅಂತ ಇಲ್ಲಿ?
ಸಿ, ಯಾವತ್ತು more powerful more enemies, no powerful no enemies. ಅವರು ಡಿ ಸಿ ಎಮ್ ಇದ್ದಾರೆ. ಈಗ ನಿನ್ನನ್ನು ಮೀಟ್ ಮಾಡಬೇಕು ಅಂತ ಬಂದಂಥ ಸಂದರ್ಭದಲ್ಲಿ ಮೀಟ್ ಮಾಡೋಕ್ಕಾಗಲ್ಲ ಅಂತ ಹೇಳೋಕ್ಕಾಗಲ್ಲವಲ್ಲ. ಫೋನ್ ಮಾಡಿಕೊಟ್ಟು, ಈಗ ಶಿವರಾಮೇಗೌಡರು ಫೋನ್ ಮಾಡಿಕೊಟ್ಟಾಗ ಡಿ ಕೆ ಶಿವಕುಮಾರ್ ಮಾತಾಡಿದ್ದಾರೆ. ಏನು ಮಾತಾಡಿದ್ದಾರೆ? ನಿನ್ನ ಹತ್ರ ಏನೇನೈತೋ ಹೋಗಿ S I T ಹೇಳಪ್ಪ, ಕಂಪ್ಲೇಂಟರ ಯಾಕೋ ಪರವಾಗಿಲ್ಲ, ಅವರಾದರೂ ಕಂಪ್ಲೇಂಟ್ ಕೊಟ್ಟಿದ್ದಾರಾ ಅಂತ ಹೇಳಿದರೆ ಬೇರೆ ಏನು ಮಾತಾಡಿದ್ದಾರೆ?
ನಾಲ್ಕು ಅವರು ಬಿಡಲಿ.
ಇನ್ನು ಡೈರೆಕ್ಷನ್ ಚೇಂಜ್ ಆಗ್ತಾ ಇದೆ ಸರ್, ಅಂದ್ರೆ ಡ್ಯಾಮೇಜ್ ಕಂಟ್ರೋಲ್ ಆಗ್ತಿದೆ
ಅಲ್ಲ, ಅದು ಡ್ಯಾಮೇಜ್ ಕಂಟ್ರೋ ಹಾಂ ಇದು ಒಳ್ಳೆ ಪಾಯಿಂಟ್. ಡ್ಯಾಮೇಜ್ ಕಂಟ್ರೋಲ್ ಮಾಡೋಕ್ಕೆ ಮಾಡ್ತಾರದು. Issue different issue. Video ಮಾಡ್ಕೊಂಡವನು ಯಾರು, ವಿಡಿಯೋನ ಕಾಪಿ ಮಾಡ್ಕೊಂಡವನು ಯಾರು, ವಿಡಿಯೋನ ಮಾರ್ಕೆಟ್ ಮಾಡಿದವನು ಯಾರು, ಇದೆಲ್ಲ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರು. ನಮ್ಮದೇನಿದೆ ಸಂಬಂಧ? ವಿಡಿಯೋ ಮಾಡೋದ್ರಲ್ಲಿ ಕಾಂಗ್ರೆಸ್ ಅವ್ರ ಸಂಬಂಧ ಇದೆಯಾ? ಕಾಪಿ ಮಾಡ್ಕೊಳ್ಳೋದ್ರಲ್ಲಿ ಸಂಬಂಧ ಇದೆಯಾ? ಮಾರ್ಕೆಟ್ ಮಾಡಿದ್ರಲ್ಲಿ ಸಂಬಂಧ ಇದೆಯಾ? ಏನಿದೆ? ಸಹಜ ಮನುಷ್ಯನ ಸಹಜ ಕುತೂಹಲಕ್ಕೆ ಕೇಳಿರ್ಬೋದು, ಬಂದವನತ್ರ ಏನಾಯಿತು ಎತ್ತಾಯಿತು ಅಂತ. ಅದನ್ನೆಲ್ಲ ಆಡಿಯೋ ಮಾಡ್ಕೊಂಡು ಬಿಡೋದಿದೆಯಲ್ಲ. ಈ twenty four hour call record ಹಾಕೊಂಡಿರ್ತಾರಲ್ಲ, ಅವ್ರನ್ನ ಫಸ್ಟ್ ಒದ್ದು ಒಳಗೆ ಹಾಕ್ಬೇಕು.
ಸರ್. ಈಗ SIT ಯಿಂದ ನ್ಯಾಯ ಹೊರಗೆ ಬರೋಲ್ಲ, ಅಂದ್ರೆ ಸತ್ಯ ಹೊರಗೆ ಬರಲ್ಲ, ಸಿ B I ಕೊಡಬೇಕು ಅಂತ
ಏ S
ಸಿ ಬಿ I ಕೊಡಬೇಕು ಅಂತ.
ಹೇಳಿ ಒತ್ತಾಯ ಮಾಡ್ತಾರೆ.
ಇದೇ Yediyurappa S S I T ಅವ್ರು ಮಾಡಿದ್ರು ಅವ್ರು ಮುಖ್ಯಮಂತ್ರಿಗಳಾಗಿದ್ದಾಗ. ಆವಾಗ ಮಾತ್ರ ದಕ್ಷ ಅಧಿಕಾರಿಗಳು. ಈ ಕರ್ನಾಟಕ ಪೊಲೀಸ್ ಅಂದರೆ ದಕ್ಷರು, ಕರ್ನಾಟಕ ಪೊಲೀಸ್ ಅಂದರೆ ಇಡೀ ದೇಶಕ್ಕೆ ಮಾದರಿ. ನಮ್ಮ SIT ಟಿಯಲ್ಲಿರುವಂಥ ಅಧಿಕಾರಿಗಳು ದಕ್ಷರಿದ್ದಾರೆ. ಅವರೆಲ್ಲವನ್ನ ಕೂಲಂಕುಷವಾಗಿ ತನಿಖೆ ಮಾಡ್ತಾರೆ, ಜನದ ಮುಂದೆ ಇಡ್ತಾರೆ.
ಸರ್, ಡಿ ಕೆ ಶಿವಕುಮಾರ್ ವಿರುದ್ಧ ಜೆ ಡಿ ಎಸ್ನವರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ಕೈಲಾಗದವ್ರು ಮೈ ಪರ್ಚ್ಕೊಂಡ್ರು ಅನ್ನಂಗೆ. ಏ ಯಾರ ವಿರುದ್ಧ ಇವತ್ತು ಮಂಡ್ಯದಲ್ಲಿ ಹೋರಾಟ ಮಾಡಿರೋದು? ಏನಕ್ಕೆ ಹೋರಾಟ ಮಾಡಿರೋದು?
ಡಿ ಕೆ ಶಿವಕುಮಾರ್ ಕೈವಾಡ ಇದೆ ಅಂತ,
ಏನಕ್ಕೆ ಏನ್ರ ಕೈವಾಡ ಇದೆ? ವಿಡಿಯೋ ಮಾಡೋದ್ರಲ್ಲಿ ಕೈವಾಡ ಇದೆಯಾ? ಬೆಡ್ ಮೇಲೆ ಮಲಗಿರೋದ್ರಲ್ಲಿ ಕೈವಾಡ ಇದೆಯಾ?
ವಿಡಿಯೋ ಬಿಡುಗಡೆನಲ್ಲಿ ಕೈವಾಡ ಇದೆ ಅಂತ.
ವಿಡಿಯೋ ಬಿಟ್ಟಿದ್ರಲ್ಲ ಸರ್.
ಅರೆ ಬಿಡುಗಡೆ ಮಾಡಿದ್ ನಾನೇ ಅಂತ ದೇವರಾಜೇಗೌಡ ಊರಿಗೆಲ್ಲ ಹೇಳ್ಕೊಂಬರ್ತಾ ಇದ್ದಾನೆ. ಅದನ್ನು ಬಿಟ್ಬಿಟ್ಟು D K Shivakumar D K Shivakumar ದೇವರಾಜೇಗೌಡರು ಏನ್ರಿ ಹೇಳ್ತಾ ಇದ್ರು? ನನ್ನ ಹತ್ರ ಪೆನ್ ಡ್ರೈವ್ ಇದೆ, ಬಿಡ್ತೀನಿ, ನಾನು ಬಿಚ್ಚಲಾ, ನಾನು ತೋರಿಸ್ಲಾ ಅಂತ ಹೇಳಿ ದೇವರಾಜೇಗೌಡನ ಹೇಳ್ತಾ ಇರ್ಲಿಲ್ವಾ? ಇದನ್ನು ಮಾರ್ಕೆಟ್ ಮಾಡಿದವ್ರು ಯಾರು? ಬಿ ಜೆ ಪಿಯವರು. ಯಾರಕ್ಕೆ? ದೇವೇಗೌಡರ ಕುಟುಂಬನ ಮುಗಿಸ್ಬೇಕು, ಕುಮಾರಣ್ಣನ ಮುಗಿಸ್ಬೇಕು. ಮುಗಿಸಿ ಅವ್ರ ಕೆ ಇವತ್ತು ಕುಮಾರಣ್ಣ ಟ್ವೆಂಟಿ ಟ್ವೆಂಟಿ ಸರ್ಕಾರದಲ್ಲಿ ತೆಗೆದಿದ್ದಕ್ಕಲ್ವಾ ಬಿ ಜೆ ಪಿ ಅಧಿಕಾರಕ್ಕೆ ಬಂದಿದ್ದು, ಹೌದಲ್ವಾ? ನಿಮ್ಗೆ ಹಳೇದು ಕ್ಯಾಸೆಟ್ನ ರಿನ್ಯೂವಲ್ ಮಾಡಿ, ಇಲ್ಲಾಂದರೆ ಬಿ ಜೆ ಪಿ ಇಲ್ಲೆಲ್ಲ ಅಧಿಕಾರಕ್ಕೆ ಬರ್ತಿತ್ತು. ಅವರಿಬ್ಬರ ಆಂತರಿಕ ಜಗಳ, ನಮಗೂ ಅದಕ್ಕೂ ಏನು ಸಂಬಂಧ ಇಲ್ಲ. ದಕ್ಷ ಅಧಿಕಾರಿಗಳ ತಂಡ SIT ಅವರು ತನಿಖೆ ಮಾಡ್ತಾ ಇದ್ದಾರೆ. ಈ ಮುಂದಿನ ದಿನಗಳಲ್ಲಿ ಎಲ್ಲವೂ ಬಹಿರಂಗ ಆಗ್ತದೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.